ಅಂತ ಹೇಳಿದ್ದಾದ್ಮೇಲೆ ಆಮೇಲೆ ಒಂದು ದಿವಸ ನಮ್ಮ ಸ ಇವರು ನಮ್ಮ ಓ ಎಸ್ ವೆಂಕಟೇಶು, ನಮ್ಮ ಬಸವರಾಜ್ ಸಾಹೇಬರು ಎಲ್ಲರೂ ಸ್ವಾಮಿ ಹತ್ರ ಹೋಗಿ ಕೂತ್ಕೊಂಡ್ವಿ. ಎಲ್ಲ ಹೋಗಿ ಕೂತ್ಕೊಂಡಾಗ ಏನು ಎಲ್ಲ ಒಟ್ಟಿಗೆ ಬಂದಿದ್ರಿ ಅಂದರೆ ಈ ಥರ ಈ ಥರ. ಹೌದಾ, ಬಿಲ್ಡಿಂಗ್ ಬೇಕೇ ಬೇಕಾ? ಬೇಕಾ? ಹ್ಞೂ ಬೇಕು ಸರ್. ಸರಿ, ಹಂಗಾರೆ ಸೇರ್ಕೊಂಬಿಡೋದು. ಹಾಂ, ಬಿದ್ದೆ ಬಂದಿದ್ದು ಬಿದ್ದೆ ಹೇಳ್ಕೊಳ್ಳೋಣ, ಅದೇನಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬರೀ ನಾವೇ ಅಲ್ಲ, ನಾವು ಇವತ್ತಿರ್ತೀವಿ, ನಾಳೆ ಹೊರಗಡೆ ಹೋಗ್ತೀವಿ, ಇನ್ನು ಬರೋ ಅಂಥ ಪೀಳಿಗೆಕ್ಕ ಒಂದು ಅನುಕೂಲಕ್ಕ ಎಲ್ಲರೂ ಕೂಡ ಅನುಕೂಲ ಮಾಡಿ ಇವತ್ತು ಈ ಆಫೀಸ್ನ ಕೊಟ್ಟಿದ್ದಾರೆ. ರಾಜ್ಕುಮಾರ್ಗಂತೂ ನಾನು ಖಂಡಿತ ಹೇಳ್ಬೇಕಂತಂದರೆ ನಮ್ಮ ಒಂದು ಸಂಘದ ವತಿಯಿಂದ ಆತ್ಮಕ ನಾವು ವಂದನೆಗಳು ಹೇಳಿದ್ರು ಕೂಡ ಸಾಲದು. ಈಗ ನಮ್ಮ ಕಾರ್ಯದರ್ಶಿಗಳು ರಾಮಕೃಷ್ಣ ಇದ್ರು, ಅವ್ರು ತೀರ್ಕೊಂಡ ಮೇಲೆ ಏನೋ ನಮ್ಮ ಅದೃಷ್ಟಕ್ಕೆ ಸಿಕ್ಕಿದ್ದಾರೆ ನಮ್ಮ ರಘುರಾಮ್ ಸಾಹೇಬರು. ಏನೇ ಒಂದು ನಮ್ಮ ಗಮನಕ್ಕೆ ಬರ್ದಂಗೆ ಹಾಂ ಹಿಂಗೆ ಸರ್ ಇಟ್ಲ చేసిస్తామా, ಹ್ಞೂ ಸರಿ ಸರ್, ಓಕೆ ಸರ್, ಆ ಥರ ಒಂದು ಮಾರ್ಗದರ್ಶನ ಕೂಡ ನಮ್ಮ ಕಾರ್ಯದರ್ಶಿ. ಈಗ ಬೆಳಿಗ್ಗೆ ನಾನು ಅಲ್ಲಿ ನಿಂತ್ಕೊಂಡಿದ್ದೆ, ಏನಪ್ಪ ಅವ್ರು ಯಾರು ಹೇಳಿದಾರೋ ಏನಿಲ್ಲ, ನಡಪ್ಪ ಗಾಡಿ ಎತ್ಕೊಂಡು ಹೋಗ್ಬಿಟ್ಟು ಬರೋಣ ಯಜಮಾನ್ರ ಮನೆ ಹತ್ರ ಅಂತಂದರು. ಇಲ್ಲ ಇರಿ ಸರ್.
ಇದೆಲ್ಲ ಅನುಭವ ಇರ್ತಕ್ಕಂಥವ್ರು ದುಡಿದು ಇವತ್ತು ದಿವಸ ಒಂದು ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯಿಂದ ನಾವು ನಮ್ಮ ಸಂಸಾರಗಳನ್ನು ರೂಪಿಸ್ಕೊಂಡು ಬದುಕ್ತಾ ಇರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟೇನೆ, ಇವತ್ತು ನಮಗೆಲ್ಲ ಒಳ್ಳೆ ಪೆನ್ಷನ್ ಬರ್ತಾ ಇದೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಆ ಪೆನ್ಷನ್ ಬರಬೇಕಾದ್ರೆ ಸಂಘ ಯಾವ ರೀತಿ ಮೊದಲಿಂದ ನಮ್ಮ ಒಂದು ಪೇ ಸ್ಕೇಲ್ಸ್ನ ಡೆವಲಪ್ ಮಾಡ್ಕೊಂಡು ಬಂದಿದೆ. ಒಂದು ನಾಲ್ಕು ಅರವತ್ತೊಂಬತ್ತರಿಂದ ಒಪ್ಪಂದ ಶುರುವಾಗಿದ್ದು, ಮೊದಲನೇ ಒಪ್ಪಂದ ಹನ್ನೊಂದು ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀವಿ, ಹನ್ನೊಂದು ಒಪ್ಪಂದಗಳಾಗಿದ್ದಾವೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹನ್ನೊಂದನೇ ಸೆಟಲ್ಮೆಂಟ್ ಅದು. ಮೊದಲನೇ ಸೆಟಲ್ಮೆಂಟ್ ಒಂದು ನಾಲ್ಕು ಅರವತ್ತೊಂಬತ್ತು. ಈ ಹನ್ನೊಂದು ಸೆಟಲ್ಮೆಂಟು ನಾವು ಮಾಡ್ಕೊಂಡಿದ್ದಕ್ಕೆ ಇವತ್ತು ಆ ಮಟ್ಟಕ್ಕೆ ನಾವು ಪೆನ್ಷನ್ ಪಡಿತಾ ಇದ್ದೀವಿ. ಯಾಕಂದರೆ ಬೇರೆ ಇಲಾಖೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಸೆಟಲ್ಮೆಂಟು ಇಲ್ಲ, ಗೌರ್ಮೆಂಟ್ ಕೊಟ್ಟಷ್ಟೇ ಐದು ಪರ್ಸೆಂಟ್ ಕೊಟ್ವಿ, ನಾಲ್ಕು ಪರ್ಸೆಂಟ್ ಕೊಟ್ವಿ, K S R T C ಇವೆಲ್ಲ ನೋಡ್ತಾ ಇದ್ದೀವಿ. ಪೆನ್ಷನ್ ತಗೊಳ್ಳೋದೇ ಕಷ್ಟ. ಅದೊಂದು ನಮಗೆ ತಳಹದಿ ಇದೆ. ಇವತ್ತು ಸಂಘ ಸ್ಥಾಪನೆ ಆಗಿ ಅರವತ್ತೆರಡನೇ ವರ್ಷ ಕಾಲಿಟ್ಟಿದೆ. ಅರವತ್ತೊಂದು ವರ್ಷ ಮುಂದೆ ಅರವತ್ತೆರಡು ವಜ್ರ ಮಹೋತ್ಸವನ ಮೊನ್ನೆಲ್ಲ ಆಚರಣೆ ಮಾಡಿದ್ವಿ.
ಅರವತ್ತೆರಡು ವರ್ಷದಲ್ಲಿ ಇವತ್ತೇನು ನಿವೃತ್ತಿ ಆಗಿದ್ದೀವಿ, ಬೆನಿಫಿಟ್ ತೊಗೊಳ್ತಾ ಇದ್ವಿ, ಅದನ್ನ ಮಾತ್ರ ನಾನು ಮಾತಾಡ್ತೀನಿ, ಬೇರೆವೆಲ್ಲ ಸಬ್ಜೆಕ್ಟ್ ತೊಗೊಳ್ಳೋದಿಲ್ಲ. ಎಂಬತ್ತೈದು ಡಿಸೆಂಬರ್ವರೆಗೂ ಪ್ರಾವಿಡೆಂಟ್ ಫಂಡ್ ಇತ್ತು ಮೇಂಟೆನೆನ್ಸ್ನವ್ರಿಗೆ. ಎಷ್ಟು ಹೋರಾಟ ಮಾಡಿದ್ದೀವಿ, ರೆಗ್ಯುಲರ್ ಸ್ಟಾಫ್ಗೆ ಪೆನ್ಷನ್ನು, ಮೇಂಟೆನೆನ್ಸ್ನವ್ರಿಗೆ ಪ್ರಾವಿಡೆಂಟ್ ಫಂಡ್. ಆ ಪ್ರಾವಿಡೆಂಟ್ ಫಂಡ್ ಲೆಕ್ಕಪತ್ರನೇ ಸರಿ ಇರ್ತಾ ಇರಲಿಲ್ಲ. ಯಾರ್ದು ಯಾರ್ದು ಹೋಗೋದು, ಮುನಿಯಪ್ಪ ನಾಲ್ಕು ಜನ ಇದ್ದರೆ ಇವ್ನು ಅಲ್ಗೆ ಹೋಗೋದು, ಅವ್ನು ಇಲ್ಲಿಗೆ ಹೋಗೋದು, ನಾಗರಾಜ್ ಅಂದರೆ ಯಾರ ಲೆಕ್ಕನೇ ಇಲ್ಲ. ಅವರೆಲ್ಲ ಚೆಕ್ ನಂಬರ್ಸ್ ಕೊಡೋರು, ನಿಮಗೆಲ್ಲ ಜ್ಞಾಪಕ ಇದೆಯೋ ಗೊತ್ತಿಲ್ಲ, ಅವ್ರಿಗೂ ಗೊತ್ತದು. ಆ ಚೆಕ್ ನಂಬರ್ಸ್ ಮೇಲೆ ಗುರ್ತಿಡಿಬೇಕೆ ವಿನ ಹೆಸರ ಮೇಲೆ ಗುರ್ತಿಡಿಯೋಕೆ ಆಗ್ತಿರ್ಲಿಲ್ಲ. ಇವೆಲ್ಲ ನೋಡಿದ್ವಿ ನಾವು ಹಾವೇರಿಯಲ್ಲಿದ್ದೆ, ಭಾಳ ಹೆಪಾಸಾರ್ಡ್ ಇತ್ತು. ಕೊನೆಗೆ ನಾವು ನೋಟಿಸ್ ಕೊಟ್ಟಿದ್ದೆ ಆರ್ ಪಿ ಎಫ್ ಕಮಿಷನರ್ಗೆ, ಬೋರ್ಡ್ಗೆ, ಹೀಗೆಲ್ಲ ಅನ್ಯಾಯ ಆಗ್ತಾ ಇದೆ, ಪ್ರಾವಿಡೆಂಟ್ ಫಂಡು ಕೆಲವ್ರದ್ದು ರಿಕವರಿನೇ ಆಗ್ತಿರ್ಲಿಲ್ಲ, ಅವ್ರ ಗತಿ ಏನು ರಿಟೈರ್ ಆದ್ಮೇಲೆ. ಅದಕ್ಕೆ ನಾವು ಆ ಥರ ಡಿಸಿಷನ್ ತೊಗೊಂಡು ಐದು ಸಾರಿ ನಾವು ಉಪವಾಸ ಸತ್ಯಾಗ್ರಹ ಮಾಡಿದ್ವಿ ಹಾವೇರಿಯಲ್ಲಿ. ನಾನು ಹನುಮಂತಪ್ಪ ಅವರೆಲ್ಲ ಇದ್ವಿ ಅಲ್ಲಿ. ಅವಾಗ ಸೆಂಟ್ರಲ್ ಕಮಿಟಿ ತಿಮ್ಮಯ್ಯನವರು ಇದ್ದರು ಅಧ್ಯಕ್ಷರು, ಸುಬ್ಬಯ್ಯನವರು ಜನರಲ್ ಸೆಕ್ರೆಟರಿ ಪಿ ಎನ್ ಸುಬ್ಬಯ್ಯನವರು. ಎಲ್ಲ ನಾವು ನೋಡಿದ್ರು. ಇವೆಲ್ಲ ಹಿಸ್ಟ್ರಿ ನಿಮ್ಗೆ ಗೊತ್ತಿರಬೇಕು. R P F commissioner board ಸೆಕ್ರೆಟರಿಗೆ notice ಕೊಟ್ಟರು, ಯಾಕೆ ಈ ಥರ ಆಗ್ತಾ ಇದೆ. ನಾವು ಡಿಮ್ಯಾಂಡ್ ಮಾಡಿದ್ವಿ, ಯಾರು ರಿಕವರಿ ಆಗಿಲ್ಲ ಅವ್ರದ್ದು ಆ ಡೇಟಿಂದ provident fund, employee contribution, employer contribution ಬಡ್ಡಿ ಸೇರಿ ಜಮಾ ಮಾಡಬೇಕು ಅಂತ. ಎಂಪ್ಲಾಯಿಂದ ರಿಕವರಿ ಮಾಡೋಂಗಿಲ್ಲ. ಆ ರೀತಿ ಮಾಡ್ತಾ ಹೋದರೆ ಭಾಳ ತೊಂದರೆ ಆಗೋಯ್ತು. ಅವಾಗ ಸೆಂಟ್ರಲ್ ಕಮಿಟಿಗೆ ನಾವು ಡಿಮ್ಯಾಂಡ್ ಮಾಡಿದ್ವಿ, ಒಬ್ರಿಗೊಬ್ಬರಿಗೆ ತಾರತಮ್ಯ ಯಾಕೆ ಮಾಡ್ತೀರಿ, ಎಲ್ರಿಗೂ ಪೆನ್ಷನ್ ಸ್ಕೀಮ್ ಮಾಡಿ. ಅವತ್ತು ಹೋರಾಟ ಮಾಡಿದ್ದಕ್ಕೆ ಒಂದು ಒಂದು ಎಂಬತ್ತಾರರಿಂದ ಪೆನ್ಷನ್ ಲಾಗು ಆಯಿತು ಮೇಂಟೆನೆನ್ಸ್ನವ್ರಿಗೆ. ಇವತ್ತು ಅದೇನೋ ನಾವು ಮಾಡಲಿಲ್ಲ ಅಂತಂದರೆ ಇವತ್ತೆಲ್ಲ ಕೂಡ ಎಷ್ಟೋ ಜನ ಬೀದಿ ಪಾಲು
ಖಂಡಿತ ಮಾಡ್ತಾರೆ. ಮೇಂಟೆನೆನ್ಸ್ ಸ್ಟಾಫ್ಗೆ ಪೆನ್ಷನ್ ಇರ್ತಿರ್ಲಿಲ್ಲ.
ಇಲ್ಲ. ಸೊ ಇದನ್ನ
ರೆಗ್ಯುಲರ್ ಎಷ್ಟಾಗುತ್ತೆ?
ಆ ಒಂದು ಒಂದು ಎಪ್ಪತ್ತ ಎಂಬತ್ತಾರರಿಂದ ಇವತ್ತು ಎಲ್ಲರೂ ಪೆನ್ಷನ್ ತಗೊಳ್ತಾ ಇದ್ದೀವಿ. ಅದು ಸಂಘದ ಒಂದು ದೊಡ್ಡ ಅಚೀವ್ಮೆಂಟ್ ಅದು. ಇವತ್ತೇನೋ ಒಂದು ನಾಲ್ಕು ಇಪ್ಪ ಎರಡು ಸಾವಿರದ ಆರರಿಂದ ನ್ಯೂ ಪೆನ್ಷನ್ ಸ್ಕೀಮ್ ತಂದ್ಬಿಟ್ಟಿದ್ದಾರೆ. ಅದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿ, ಕೋರ್ಟಲ್ಲಿ ಕೇಸುಗಳು ನಡೀತಾ ಇದ್ದಾವೆ, ಇವೆಲ್ಲ ಏನೋ ಅದಾಗ್ತಾ ಇದೆ, ಅವ್ರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಪಾಪ ಅವ್ರು ಹತ್ತು ಹದಿನೈದು ವರ್ಷ ಟೆಂಪ್ರರಿ ಆಗಿ ಗ್ಯಾಂಗ್ ಮನ್ ಇವೆಲ್ಲ ಕೂಡ ಕೆಲಸ ಮಾಡಿದ್ರು ಸಹ ಅವ್ರಿಗಿನ್ನೂ ರೆಗ್ಯುಲರೈಸ್ ಆಗಿಲ್ಲ. ಎಷ್ಟೋ ಜನ ತೊಂದರೆ ಆಗ್ತಾ ಇದೆ. ಅದನ್ನೆಲ್ಲ ನೆನೆಸ್ಕೊಂಡಾಗ ನಾವೆಲ್ಲ ನೀವು ಯೋಚನೆ ಮಾಡಬೇಕು, ನಾವು ಎಷ್ಟು ಪುಣ್ಯವಂತರು ಅಂತಂತೇಳಿ.
ಸೊ ನಾನು ರಿಟೈರ್ ಆದಾಗ ನನಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಸಂಬಳ ಬರ್ತಾ ಇತ್ತು. ಆದರೆ ಇವತ್ತು ಪೆನ್ಷನ್ ತೊಂಬತ್ತೈದು ಸಾವಿರ ತಗೊಳ್ತೀನಿ. ಇದು ಸಾಧ್ಯನ ಎಲ್ಲಾದರೂ? ಯೋಚನೆ ಮಾಡಿ. ಭಾಳ ಪುಣ್ಯ ಮಾಡಿದ್ದೀವಿ ನಾವೆಲ್ಲ. ಇಷ್ಟೆಲ್ಲ ನಾವು ಸುಖವಾಗಿ ಇಲ್ಲಿ ಕುಂತಿರೋದು ಕೂಡ ನಾವೆಲ್ಲ ಆರಾಮಿದ್ದೀವಿ ಅಂತ ಸೇರ್ತಾ ಇದ್ದೀವಿ
ಹೌದು
ಅಲ್ವಾ? ಸೊ ಇದನ್ನೆಲ್ಲ ಕೂಡ ನಾವೆಂದೂ ಕೂಡ ಮರೀಬಾರ್ದು. ನೀವೆಲ್ಲ ಫ್ಯಾಮಿಲಿ ಪೆನ್ಷನ್ ಅವ್ರಿಗೂ ಅನುಕೂಲ ಆಗಿದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಇವತ್ತೇನು ಒಂದು ಪೆನ್ಷನ್ ಅಸೋಸಿಯೇಷನ್ ಅಂತ ಮಾಡ್ಕೊಂಡಿದ್ದೀರಿ, ಅದು ಕೂಡ ಅಡ್ಮಿನಿಸ್ಟ್ರೇಟಿವ್ದು ಮೂರ್ನಾಲ್ಕು ವರ್ಷ ಭಾಳ ಒದ್ದಾಟ ಆಯಿತು. ನಾನು ರಾಮಕೃಷ್ಣಯ್ಯನವರೆಲ್ಲ ಸೇರಿ ಏನೋ ಮಾಡಿ ಎಲ್ಲರನ್ನೂ ಸೇರಿಸಿ, ಆಫೀಸರ್ಸ್ನ ಇವನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿ ಒಂದು ರೂಪುರೇಷೆ ತಂದು ಎಲೆಕ್ಷನ್ ಮಾಡಿಸಿ ಈಗ ಕಮಿಟಿ ಫಾರ್ಮೇಷನ್ ಮಾಡಿಸಿದ್ದೀವಿ. ನಾನು ಒಂದು ಮೂರು ನಾಲ್ಕು ಮೀಟಿಂಗ್ ಹೋಗ್ಬಿಟ್ಟು ಬೆಂಗಳೂರಲ್ಲೆಲ್ಲ ಅಟೆಂಡ್ ಮಾಡಿ ಎಲ್ಲ ಮಾಡಿಸಿದೆ. ಇಲ್ಲಾಂತಂದ್ರೆ ಈ ಒಂದು ಅಸ್ತಿತ್ವನೇ ಇರಲ್ಲ, ಕೇಳೋರಿರಲ್ಲ. ಪೆನ್ಷನ್ ಕೂಡ ಇವತ್ತು ತಿಂಗಳಿಗೆ ಇನ್ನೂರ ಎರಡು ಕೋಟಿ ಬೇಕು. ಇನ್ನೂರ ಎರಡು ಕೋಟಿ, ಇನ್ನೂರು ಇನ್ನೂರು ಕೋಟಿ ಅಂತೂ ಪೆನ್ಷನರ್ಸ್ಗೆ ದುಡ್ಡು ಬೇಕು ಪ್ರತಿ ತಿಂಗಳ, ನಮ್ಮ K P T C L ಎಸ್ಕಾಮ್ಗೆ ಸೇರಿ. ಮೂರು ಸಾವಿರದ ನಾಲ್ಕುನೂರು ಕೋಟಿ ಗೌರ್ಮೆಂಟು ಡಿಪಾಸಿಟ್ ಮಾಡಬೇಕಾಗಿತ್ತು. ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಏನು ಮಾಡ್ಕೊಂಡ್ವಿ, ಆ ಒಂದು ಕಂಡೀಷನ್ ಇದೆ. ಅದನ್ನು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಗೌರ್ಮೆಂಟ್ ಹಂಗೆ ಮುಂದಕ್ಕೆ ತಳ್ಕೊಂಬಂದು ಇವತ್ತಿನ ದಿವಸ ಕೈ ಎತ್ತಿಬಿಟ್ರು. ಕೈ ಎತ್ತೆಲ್ಲ ಕನ್ಸ್ಯೂಮರ್ಸ್ ಮೇಲೆ ಹಾಕ್ರಿ ಅಂದ್ಬಿಟ್ರು. ಎರಡು ಸಾವಿರದ ಮೂರು ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಲೆಟರ್ ಬಂದ್ಬಿಡ್ತು, ಎನರ್ಜಿ ಡಿಪಾರ್ಟ್ಮೆಂಟ್.